ಹಲೋ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಮಂಡ್ಯ ಸೈಡಲ್ಲಿ ಮಾಡುವಂಥ ಸಾಂಪ್ರದಾಯಿಕ ಪದ್ಧತಿ ಬಗ್ಗೆ ತಿಳಿಸ್ಕೊಡ್ತೀನಿ. ಏನಪ್ಪ ಅಂತ ಅಂದರೆ ಮುನೇಶ್ವರನ ಪೂಜೆ. ಈ ಮುನೇಶ್ವರನ ಪೂಜೆನ ಯಾವುದಕ್ಕೋಸ್ಕರ ಮಾಡ್ತಾರೆ, ಏತಕ್ಕಾಗಿ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ನಾವು ಮಾಡೋಂಥ ಹೊಸ ವೀಡಿಯೋಸ್ಗಳು ನಿಮಗೆ ಬೇಗನೆ ಸಿಗುತ್ತೆ. ಏಕಪ್ಪ ಮುನೇಶ್ವರನ ಪೂಜೆ ಮಾಡ್ತಾರೆ ಅಂತ ಅಂದರೆ, ನಾವು ಬೆಳೆದಂಥ ಪ್ರದೇಶದಲ್ಲಿ ನಮಗೆ ಯಾವುದೇ ಥರದ ತೊಂದರೆ ಆಗದೇ ಇರಲಿ ಅಂತ, ಹಾಗೂ ರಾತ್ರಿ ಸಮಯದಲ್ಲಿ ಮುನೇಶ್ವರ ಸ್ವಾಮಿ ಸಂಚರಿಸ್ತಾನೆ ಅಂತ ನಂಬಿಕೆ ಇರೋದ್ರಿಂದ ಮುನೇಶ್ವರನ ಪೂಜೆ ಮಾಡ್ತಾರೆ. ಇದು ಪ್ರತಿ ವರ್ಷ ಸುಗ್ಗಿ ಆದಮೇಲೆ ಮುನೇಶ್ವರನ ಪೂಜೆ ಅಂತ ಮಾಡ್ತಾರೆ. ಕೆಲವರು ವೆಜ್ ಅಂದರೆ ಸಸ್ಯಾಹಾರಿ ಊಟ ಮಾಡಿ ಒಂದು ನಾಲ್ಕೈದು ಜನಕ್ಕೆ ಊಟನ ಅನ್ನ ಸಂತರ್ಪಣೆ ರೂಪದಲ್ಲಿ ಮಾಡ್ತಾರೆ. ಇನ್ನು ಕೆಲವರು ನಾನ್ ವೆಜ್ ಮಾಡಿ, ಅಂದರೆ ಕೋಳಿ ಗದ್ದೆ ಹತ್ರ ಕೋಳಿಯನ್ನು ಕುಯ್ದು ಅದನ್ನು ಅಡುಗೆ ಮಾಡಿ ಅನ್ನ ಸಂತರ್ಪಣೆ ಮಾಡ್ತಾರೆ. ಹೊಂಗೆ ಸೊಪ್ಪಿನಿಂದ ತೋಪನ್ನು ಕಟ್ಟಿ ಆ ತೋಪಿನಲ್ಲಿ ದೇವರನ್ನಿಟ್ಟು ಪೂಜೆ ಮಾಡ್ತಾರೆ. ಅಲ್ಲೇ ಮಾಡಿದಂಥ ಅಡುಗೆಯನ್ನು ತಂದು ಪ್ರಸಾದವನ್ನು ಇಟ್ಟು ಮನೆಯ ಎಲ್ಲ ಸದಸ್ಯರು ಸೇರಿ ಪೂಜೆ ಮಾಡಿ ದೇವರ ಆಶೀರ್ವಾದ ಪಡೆದುಕೊಳ್ತಾರೆ. ಇಲ್ಲಿ ನಮ್ಮ ಗದ್ದೆ ಹತ್ರ ಏನಪ್ಪ ಅಡುಗೆ ಮಾಡಿದರು ಅಂದರೆ ವೆಜ್ ಊಟ.
ಮೇಲೆ ಮಡಿಕೋ ಬಾಳೆ ಮೇಲೆ ಬೋಸಿಯ
ವೆಜ್ ಊಟದಲ್ಲಿ ಏನಪ್ಪ ಸ್ಪೆಷಲ್ ಅಂದರೆ ಅವರೆಕಾಳು, ಅವರೆಕಾಳಿಗೆ ಮುದ್ದೆ, ರೈಸು, ಜೊತೆಗೆ ಒಂಥರ ಸ್ವೀಟು ಅಂದರೆ ಪಾಯಸ ಮಾಡಿದ್ದು, ಪಾಯಸಕ್ಕೆ ಬೂಂದಿ, ಇಷ್ಟನ್ನು ಮಾಡಿದ್ದು.
ಅನ್ನ ಬರ್ತೈತೆ, ಎಲ್ಲ ಬರ್ತೈತೆ. ಬಿಡು ಬಿಡು, ಮಠ ಮಾಡ್ಬೇಡ ಬಿಡು.
ಇಷ್ಟು ಪ್ರಸಾದನ ತಂದು ದೇವ್ರ ಮುಂದ್ಗಡೆ ಇಟ್ಟು ಅದಾದಮೇಲೆ ಪೂಜೆ ಮಾಡಿ ನಂತರ ಏನೇನು ಪ್ರಸಾದವನ್ನು ಮಾಡಿದ್ದೋ ಅದೆಲ್ಲವನ್ನು ಒಂದು ಬಟ್ಲಿಗೆ ಹಾಕಿ ಅದೆಲ್ಲವನ್ನು ಮಿಕ್ಸ್ ಮಾಡಿಕೊಂಡು ಅದನ್ನು ಕೂಳು ಅಂತಾರೆ.
ಈಗ ಅಲ್ಗೊಂದ್ ಸೋಟ್ ಅಲ್ಗೊಂದ್ ಸೋಟ್ ಕಾಳು ಹಾಕ್ಬಿಟ್ಟು ಪಾಯಸ ಬಿಡು. ಎತ್ಕೊ ಪಾಯಸ ಬಿಟ್ಬಿಟ್ಟು ಬೋಸಿಯರ ಎತ್ಕೋ.
ಈ ಕೂಳನ್ನು ಏನು ಮಾಡ್ತಾರೆ ಅಂದರೆ ಪತ್ತನ್ನು ಮಾಡಿಕೊಂಡು ಪತ್ತನ್ನು ಹಚ್ಕೊಂಡು ಗದ್ದೆಯ ಸುತ್ತ ಕೂಳನ್ನು ಎರಚ್ಕೊಂಡು ಪತ್ತಿನ ಜೊತೆ ನಮ್ಮ ಗದ್ದೆ ಸುತ್ತಲೂ ಬರ್ತಾರೆ.
ಹಾ, ಬೋಸಿಗೆ ಮಡಿಕೊಬಿಡು ಎಲ್ಲನೇ ಪಾಯಸ ಗೀಸ ಎಲ್ಲನೇ ಕಾಳು ಎಲ್ಲನೇ ಎತ್ಕ ನಡಿ.
ಆ ರೀತಿ ಪತ್ತನ್ನು ಹಚ್ಕೊಂಡು ಗದ್ದೆ ಸುತ್ತ ಬರೋ ಅಂಥದ್ದು ಈಗ ನೆಕ್ಸ್ಟ್ ಮುಂದೆ ಬರುತ್ತೆ, ವೆಯ್ಟ್ ಮಾಡಿ. ಇವಾಗ ಪೂಜೆ ಮಾಡೋದನ್ನ ನೋಡಿ.
ತುಳಸಿ ಅಲ್ಲಿ ದೇವ್ರ ತಲೆ ಮೇಲೆ ಒಂದ್ ಎರಡು ಕಡ್ಡಿ ಇಡು. ಬಾಂಧವ ಪರಿಮಿತ ದುಃಖ ನಿವಾರಣ ಇಗೋ ನಿನ್ನ ಭಕ್ತಾನ ಭಕ್ತರು ಮಾಡುವಂತ ಸೇವಾರ್ಥಗಳು, ದೀಪ ಧೂಪ ಸೇವೆಗಳು, ಸಾಂಬ್ರಾಣಿ ಸೇವೆಗಳು ನಿನ್ನ ಪಾದಾರವಿಂದಕ್ಕೆ ನೇಮಿಸಿಕೊಂಡು ಮಾಡುವಂತ ಸೇವಾರ್ಥ ಶ್ರೀ ಹರಿ ಗೋವಿಂದ ಗೋ.
ಈ ರೀತಿಯ ಸಂಪ್ರದಾಯ ಮಂಡ್ಯ ಸೈಡಲ್ಲಿ ಮಾಡ್ತಾರೆ. ನಿಮ್ಮ ಸೈಡಲ್ಲಿ ಯಾವ ರೀತಿಯ ಸಂಪ್ರದಾಯ ಮಾಡ್ತಾರೆ, ಅದು ಯಾವ ಉದ್ದೇಶಕ್ಕೋಸ್ಕರ ಅಂತ ಮಾಡ್ತಾರೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ, ನಾವು ತಿಳ್ಕೊಳ್ತೀವಿ. ಅದೇ ಇನ್ನು ಸ್ವಲ್ಪ ಜನ ಏನಪ್ಪ ಹೇಳ್ತಾರೆ ಅಂದರೆ, ಗದ್ದೆಗಳ ಹತ್ರ ಏನಾದರೂ ನಾಗರಾವುಗಳು ಕಾಣಿಸ್ಕೊಂಡ್ರೆ ಮುನೇಶ್ವರ ಸಂಚಾರ ಹೆಚ್ಚಾಗೈತೆ, ಮುನಿ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಆ ಟೈಮಲ್ಲೂ ಕೂಡ ಮುನೇಶ್ವರನ ಪೂಜೆ ಅಂತ ಮಾಡ್ತಾರೆ.
ಹಿಂಗ್ ಹೋಗ್ಬಿಟ್ಟು ಟೈಮಿನ ಮೇಲೆ ಹೋಯ್ತು.
ಇದೇ ಮಂಡ್ಯ ಸೈಡಲ್ಲಿ ಮಾಡೋ ಅಂಥ ಪದ್ಧತಿ, ಒಂದು ಸಾಂಪ್ರದಾಯಿಕ ಪದ್ಧತಿ, ತುಂಬ ವರ್ಷಗಳಿಂದ ಮಾಡ್ಕೊ ಬರ್ತಾಯಿದ್ದಾರೆ.
ನಾಲ್ಕುವರೆ ಟೈಮ್ ಆಯ್ತು. ಈಗ ಬನ್ನಿ, ಹತ್ತು ಐದು ಹತ್ತು ಅಂದ್ರೆ ಸಣ್ಣ ಕುರಿಬೇಕು, ನೆಂಟ್ರಲ್ಲಿ ನಿಧಾನಕ್ಕೆ ಏಳು ಹುಡುಗರು
ಇದೇ ರೀತಿ ಎಲ್ಲ ಕಡೆನೂ ಇರುತ್ತೆ ಅನ್ಕೋತೀನಿ. ನಿಮ್ಮ ಕಡೆ ಏನಾದರೂ ಈ ಥರ ಮಾಡಿದರೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ, ನಾವು ತಿಳ್ಕೊತೀವಿ ಯಾವ್ಯಾವ ಸೈಡಲ್ಲಿ ಯಾವ್ಯಾವ ಥರ ಮಾಡ್ತಾರೆ ಅಂತ. ಇವಾಗ ನೀವು ನೋಡ್ತಾ ಇರೋದು ಗದ್ದೆ ಸುತ್ತಲೂ ಕೂಳನ್ನು ಎರ್ಚ್ಕೊಂಡು ಬರ್ತಾ ಇರೋದು, ಜೊತೆಗೆ ಪತ್ತನ್ನು ಹಚ್ಕೊಂಡು ಸುತ್ತಲೂ ಗದ್ದೆ ಎಷ್ಟಿದೆ ಅಷ್ಟು ಸುತ್ತಲೂ ಎರ್ಚ್ಕೊಂಡು ಬರ್ತಾರೆ. ಇದನ್ನು ಯಾವ ಉದ್ದೇಶಕ್ಕೆ ಮಾಡ್ತಾರೆ ಅಂತ ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇದನ್ನು ಯಾಕಪ್ಪ ಹಾಕ್ತಾರೆ ಅಂದರೆ, ನಮಗೆ ಭೂಮಿ ತಾಯಿ ಆಹಾರ ಕೊಟ್ಟಿದೆ, ನಾವು ಭೂಮಿ ತಾಯಿಗೆ ಏನಾದರೂ ಕೊಡಬೇಕು. ಇದರಿಂದ ಏನಪ್ಪ ಉಪಯೋಗ ಆಗುತ್ತೆ ಅಂದರೆ, ಇದರಿಂದ ಸಣ್ಣ ಪುಟ್ಟ ಪ್ರಾಣಿ ಪಕ್ಷಿಗಳಿಗೆ ಸ್ವಲ್ಪ ಆಹಾರ ಕೊಟ್ಟಂಗಾಗುತ್ತೆ. ಆ ಉದ್ದೇಶದಿಂದಲೂ ಇರ್ಬೋದು ಈ ಥರ ಕೂಳನ್ನು ಎರಚೋದು. ನಿಮಗೇನಾದರೂ ಗೊತ್ತಿದ್ದರೆ ಪರ್ಟಿಕ್ಯುಲರಾಗಿ ಇದನ್ನು ಯಾಕೆ ಹಿಂಗೆ ಎರಚ್ತಾರೆ ಅನ್ನೋದು ನೀವು ಹೇಳ್ಬೋದು ಕಮೆಂಟ್ ಸೆಕ್ಷನಲ್ಲಿ. ನೋಡಿದ್ರಲ್ಲ ಸ್ನೇಹಿತರೆ, ಮುನೇಶ್ವರನ ಪೂಜೆ ಯಾವ ಥರ ಮಾಡ್ತಾರೆ, ಯಾವ ಉದ್ದೇಶಕ್ಕೋಸ್ಕರ ಮಾಡ್ತಾರೆ ಅಂತ ಈ ವಿಡಿಯೋ ಮುಖಾಂತರ ನಿಮಗೆ ಸ್ವಲ್ಪನಾದರೂ ಗೊತ್ತಾಗಿದೆ ಅನ್ಕೋತೀನಿ. ನಿಮ್ಮ ಸೈಡಲ್ಲಿ ಏನಾದರೂ ಈ ಥರ ಮಾಡಿದರೆ ಯಾವ್ಯಾವ ಥರ ಮಾಡ್ತಾರೆ, ಏನೇನು ಸಂಪ್ರದಾಯ ಇದೆ ಅದನ್ನು ನೀವು ಹೇಳ್ಬೋದು. ಕೊನೆಯದಾಗಿ ಏನಪ್ಪ ಮಾಡ್ತಾರೆ ಅಂದರೆ, ಪೂಜೆ ಎಲ್ಲ ಮುಗಿದ ನಂತರ ಅಲ್ಲಿ ಬಂದಿರೋಂಥ ಜನಗಳಿಗೆ ಊಟವನ್ನು ಕೊಟ್ಟು ಎಲ್ಲರೂ ಊಟ ಮಾಡ್ತಾರೆ.
ಎಡೈಕ್ ಆಯ್ತು, ಎಡೈಕ್ ಬೇಕ್ರಿ ತಳಾರ ಹೋಯ್ತಾರ.
ಇದೊಂಥರ ಪದ್ಧತಿ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಗದ್ದೆ ಹತ್ರನೇ ಅಡುಗೆ ಮಾಡಿ ಎಲ್ರಿಗೂ ಊಟ ಬಡಿಸಿ ಒಂಥರ ನ್ಯಾಚುರಲ್ ಜೊತೆ ಪರಿಸರದ ಜೊತೆ ಊಟ ಮಾಡೋದು ಒಂಥರ ಒಳ್ಳೆ ಸಂಪ್ರದಾಯದ ಪದ್ಧತಿ ಅಂತ ತಿಳ್ಕೊಬೋದು. ಎಲ್ರಿಗೂ ನಮಸ್ಕಾರ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.